ಹಡಗುಗಳಿಗೆ ಆಜ್ಞಾಪಿಸಿ. ಈ ಮಹತ್ವದ ಕರ್ತವ್ಯವನ್ನು ವಹಿಸಿಕೊಳ್ಳಲು ಯಾರು ಅರ್ಹರು? ಪೋರ್ಚುಗಲ್ನಲ್ಲಿ ಧೈರ್ಯಶಾಲಿ, ಬುದ್ಧಿವಂತ ಮತ್ತು ದೃಢಚಿತ್ತದಿಂದ ಸಣ್ಣ ನೌಕಾಪಡೆಯನ್ನು ಬಿರುಗಾಳಿ ಸಾಗರಗಳಾದ್ಯಂತ ಸುರಕ್ಷಿತವಾಗಿ ಮುನ್ನಡೆಸಲು ಮತ್ತು ಎಲ್ಲಾ ಅಡೆತಡೆಗಳ ಹೊರತಾಗಿಯೂ ಕೊನೆಯವರೆಗೂ ದೀರ್ಘ ಪ್ರಯಾಣವನ್ನು ಮುಂದುವರಿಸಲು ಸಾಕಷ್ಟು ದೃಢನಿಶ್ಚಯದಿಂದ ಯಾರು ಇದ್ದರು? ರಾಜನು ಈ ವಿಷಯದ ಬಗ್ಗೆ ಹಲವು ಗಂಟೆಗಳ ಕಾಲ ಆತಂಕದಿಂದ ಯೋಚಿಸಿದನು ಮತ್ತು ಅಂತಹ ಮಹತ್ವದ ಆಯ್ಕೆಯನ್ನು ಮಾಡುವಲ್ಲಿ ತನಗೆ ನಿರ್ದೇಶನ ನೀಡುವಂತೆ ಸ್ವರ್ಗವನ್ನು ಪ್ರಾರ್ಥಿಸಿದನು. ಅವನ ವರಿಷ್ಠರು ಅವನಿಗೆ ಮುಕ್ತವಾಗಿ ಸಲಹೆ ನೀಡಿದರು ಮತ್ತು ದಂಡಯಾತ್ರೆಯ ನಾಯಕನಾಗಲು ಒಬ್ಬ ವ್ಯಕ್ತಿ ಮತ್ತು ಇನ್ನೊಬ್ಬ ವ್ಯಕ್ತಿಯನ್ನು ಸೂಚಿಸಿದರು. ಆದರೆ ಅವರ ಎಲ್ಲಾ ಸಲಹೆಗಳಿಗೆ ಡಾನ್ ಮ್ಯಾನುಯೆಲ್ ತಲೆ ಅಲ್ಲಾಡಿಸಿದನು ಮತ್ತು ಕೊನೆಗೆ, ಕರ್ತವ್ಯಕ್ಕೆ ಸರಿಯಾದ ವ್ಯಕ್ತಿಯನ್ನು ತೋರಿಸಲು ಅವಕಾಶವನ್ನು ಬಿಡಲು ಒಲವು ತೋರಿದನು. ಬಹುಶಃ ಅವನು ಇದರಲ್ಲಿ ಅವಿವೇಕಿಯಾಗಿರಬಾರದು, ಏಕೆಂದರೆ ಆಕಸ್ಮಿಕವಾಗಿ ಅಥವಾ ಅದರಂತೆಯೇ ಕಾಣುವ ಯಾವುದೋ ಒಂದು ವಿಷಯವು ಅವನ ಸಹಾಯಕ್ಕೆ ಬಂದಿತು, ಅವನು ಬಹುತೇಕ ತನ್ನ ಬುದ್ಧಿವಂತಿಕೆಯ ಅಂತ್ಯದಲ್ಲಿದ್ದಾಗ. ಒಂದು ದಿನ ಬೆಳಿಗ್ಗೆ ಡಾನ್ ಮ್ಯಾನುಯೆಲ್ ತನ್ನ ಅರಮನೆಯ ದೊಡ್ಡ ಸಭಾಂಗಣದಲ್ಲಿ ಕುಳಿತಿದ್ದನು, ಅಲ್ಲಿ ಅವನು ಸಾಮಾನ್ಯವಾಗಿ ವ್ಯವಹರಿಸಬೇಕಾದ ವ್ಯವಹಾರವನ್ನು ನಿರ್ವಹಿಸುತ್ತಿದ್ದನು. ಅವನ ಮುಂದೆ ಇದ್ದ ವಿಶಾಲವಾದ ಮೇಜಿನ ಮೇಲೆ ಕಾಗದಗಳು, ನಕ್ಷೆಗಳು ಮತ್ತು ಚಾರ್ಟ್ಗಳ ರಾಶಿಗಳು ಇದ್ದವು, ಅವುಗಳನ್ನು ಅವನು ಶ್ರದ್ಧೆಯಿಂದ ಅಧ್ಯಯನ ಮಾಡುತ್ತಿದ್ದನು. ಅವನ ಆಲೋಚನೆಗಳು ಇನ್ನೂ ಭಾರತಕ್ಕೆ ಪ್ರಯಾಣ ಬೆಳೆಸುವ ಬಗ್ಗೆಯೇ ಇದ್ದವು ಮತ್ತು ದಂಡಯಾತ್ರೆಯನ್ನು ಆಜ್ಞಾಪಿಸಲು ಯಾರನ್ನಾದರೂ ಹುಡುಕುತ್ತಿದ್ದನು. ಶ್ರೀಮಂತರು, ಆಸ್ಥಾನಿಕರು ಮತ್ತು ಆಸ್ಥಾನದ ಅಧಿಕಾರಿಗಳು ಸಭಾಂಗಣದಲ್ಲಿ ಇಲ್ಲಿ ಮತ್ತು ಅಲ್ಲಿ ಸುತ್ತಾಡುತ್ತಿದ್ದರು. ಕೆಲವರು, ಶ್ರೀಮಂತ ವೇಷಭೂಷಣಗಳಲ್ಲಿ, ರಾಜನಿಂದ ಸ್ವಲ್ಪ ದೂರದಲ್ಲಿ ಗುಂಪುಗಳಾಗಿ ಒಟ್ಟುಗೂಡಿದ್ದರು. ಇತರರು ಕಾರ್ಯನಿರತವಾಗಿ ಕಾಗದಗಳನ್ನು ತಂದು ಸಾಗಿಸುತ್ತಿದ್ದರು. ಇನ್ನು ಕೆಲವರು, ನಿಧಾನವಾಗಿ ನಡೆಯುತ್ತಾ, ಮೇಲಕ್ಕೆ ಮತ್ತು ಕೆಳಕ್ಕೆ ನಡೆಯುತ್ತಿದ್ದರು. ಕಡಿಮೆ ಸ್ವರಗಳಲ್ಲಿ ಮಾತನಾಡುತ್ತಿದ್ದರು ಮತ್ತು ಕೆಲವೊಮ್ಮೆ ಕೆಲವು ರೀತಿಯ ಬುದ್ಧಿವಂತಿಕೆಯನ್ನು ನೋಡಿ ನಗುತ್ತಿದ್ದರು. ಪ್ರಸ್ತುತ ಸುಮಾರು 30 ವರ್ಷ ವಯಸ್ಸಿನ, ಮಧ್ಯಮ ಎತ್ತರದ, ಬಲವಾದ, ಚೆನ್ನಾಗಿ ಹೆಣೆದ ಮೈಕಟ್ಟು, ತುಂಬಾ ಗುಲಾಬಿ ಕೆನ್ನೆಗಳು, ದಪ್ಪ ಕಂದು ಗಡ್ಡ ಮತ್ತು ಮೀಸೆ ಮತ್ತು ದೊಡ್ಡ, ಕಪ್ಪು, ಸ್ಪಷ್ಟ ಕಣ್ಣುಗಳನ್ನು ಹೊಂದಿರುವ ಸುಂದರ ವ್ಯಕ್ತಿ ಒಳಗೆ ಬಂದನು ಮತ್ತು ದೃಢವಾದ ಆದರೆ ಹಗುರವಾದ ಮತ್ತು ಸುಲಭವಾದ ಹೆಜ್ಜೆಯೊಂದಿಗೆ ಸಭಾಂಗಣದಾದ್ಯಂತ ಓಡಾಡುತ್ತಿದ್ದನು. ಅವನು ನಿರ್ಣಾಯಕವಾಗಿ ಉದಾತ್ತ ಮತ್ತು ಮಿಲಿಟರಿ ಭಂಗಿಯನ್ನು ಹೊಂದಿದ್ದನು ಮತ್ತು ಸೊಗಸಾಗಿ ಉಡುಪನ್ನು ಧರಿಸಿದ್ದನು. ಅವನ ಪಕ್ಕದಲ್ಲಿ ಕತ್ತಿಯನ್ನು ನೇತುಹಾಕಲಾಯಿತು ಮತ್ತು ಅವನ ಕೈಯಲ್ಲಿ ವೆಲ್ವೆಟ್ ಕ್ಯಾಪ್ ಇತ್ತು. ಅವರ ಉಡುಗೆ ತೊಡುಗೆ ಮತ್ತು ನಡವಳಿಕೆ ಎರಡರಿಂದಲೂ ಅವರು ಶ್ರೇಷ್ಠ ವ್ಯಕ್ತಿ ಎಂಬುದು ಸ್ಪಷ್ಟವಾಗಿತ್ತು. ಅವರು ಹಾದುಹೋಗುವಾಗ ಪ್ರತಿಯೊಬ್ಬ ಆಸ್ಥಾನಿಕರು ತಲೆಯಾಡಿಸಿ ನಗುತ್ತಾ ಅವರನ್ನು ಸ್ವಾಗತಿಸಿದರು, ಇದರಿಂದ ಅವರು ಅರಮನೆಯಲ್ಲಿ ನೆಚ್ಚಿನ ವ್ಯಕ್ತಿ ಎಂದು ತೋರುತ್ತಿತ್ತು. ಈ ಸುಂದರ ಅಶ್ವದಳವು ಸಭಾಂಗಣವನ್ನು ದಾಟುತ್ತಿದ್ದಂತೆ, ರಾಜನು ತನ್ನ ಚಾರ್ಟ್ಗಳು ಮತ್ತು ಕಾಗದಪತ್ರಗಳಿಂದ ಮೇಲಕ್ಕೆ ನೋಡಿದನು. ಕ್ಷಣಮಾತ್ರದಲ್ಲಿ ತೊಂದರೆಗೊಳಗಾದ ಮುಖವು ಅವನ ಮುಖವನ್ನು ಬಿಟ್ಟುಹೋದಂತೆ ತೋರುತ್ತಿತ್ತು. ಅವನ ಕಣ್ಣುಗಳು ಸಂತೋಷದಿಂದ ಬೆಳಗಿದವು ಮತ್ತು ಅವನು ತನ್ನ ಕೈಯನ್ನು ಮೇಜಿನ ಮೇಲೆ ಭಾರವಾಗಿ ಇಳಿಸಿದನು.
ಹಠಾತ್ ಮತ್ತು ಸಂತೋಷದ ಕಲ್ಪನೆಯು ಅವನನ್ನು ಹೊಡೆದಂತೆ. "ಸ್ವರ್ಗಕ್ಕೆ ಧನ್ಯವಾದಗಳು," ಎಂದು ರಾಜನು ಭಾವಿಸಿದನು, "ನಾನು ಆ ವ್ಯಕ್ತಿಯನ್ನು ಕಂಡುಕೊಂಡೆ." ನಂತರ, ಒಬ್ಬ ಸೇವಕನನ್ನು ತನ್ನ ಬಳಿಗೆ ಕರೆದು, "ಹೋಗಿ ವಾಸ್ಕೋ ಡ ಗಾಮಾಳನ್ನು ನನ್ನ ಬಳಿಗೆ ತನ್ನಿ," ಎಂದು ಉದ್ಗರಿಸಿದನು. ಆ ಯುವ ಕುಲೀನನು ಶೀಘ್ರದಲ್ಲೇ ಪಕ್ಕದ ಕಾರಿಡಾರ್ನಲ್ಲಿ ಕಂಡುಬಂದನು ಮತ್ತು ತಕ್ಷಣವೇ ರಾಜನ ಆದೇಶವನ್ನು ಪಾಲಿಸಿದನು. "ವಾಸ್ಕೋ," ಡಾನ್ ಮ್ಯಾನುಯೆಲ್ ಹೇಳಿದರು, "ನಾನು ನಿಮಗೆ ನಿರ್ವಹಿಸಲು ಅತ್ಯಂತ ಅಪಾಯಕಾರಿ ಮತ್ತು ಕಷ್ಟಕರವಾದ ಕೆಲಸವನ್ನು ಹೊಂದಿದ್ದೇನೆ. ಆಫ್ರಿಕಾದ ಸುತ್ತಲೂ ಭಾರತಕ್ಕೆ ಪ್ರಯಾಣಕ್ಕಾಗಿ ನಾನು ಮೂರು ಹಡಗುಗಳನ್ನು ಸಿದ್ಧಪಡಿಸಿದ್ದೇನೆ ಎಂದು ನಿಮಗೆ ತಿಳಿದಿದೆ. ಅವುಗಳನ್ನು ಆಜ್ಞಾಪಿಸುವ ಸಾಮರ್ಥ್ಯವಿರುವ ವ್ಯಕ್ತಿಯನ್ನು ಆಯ್ಕೆ ಮಾಡಲು ನಾನು ಹಲವು ಆತಂಕಕಾರಿ ಗಂಟೆಗಳನ್ನು ಕಳೆದಿದ್ದೇನೆ. ವಾಸ್ಕೋ, ನಿಮ್ಮ ಧೈರ್ಯ ಮತ್ತು ಮನೋಭಾವ ನನಗೆ ತಿಳಿದಿದೆ, ಏಕೆಂದರೆ ನೀವು ತುಂಬಾ ನಿಷ್ಠೆಯಿಂದ ಮತ್ತು ಚೆನ್ನಾಗಿ ಹೋರಾಡಿದ ಯುದ್ಧಗಳಲ್ಲಿ ಅವುಗಳನ್ನು ಪರೀಕ್ಷಿಸಲಾಗಿದೆ. ಆಫ್ರಿಕಾಕ್ಕೆ ಹೋಗುವ ಮಾರ್ಗವನ್ನು ಕಂಡುಹಿಡಿಯಲು ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ, ಅದು ನನ್ನ ಕಿರೀಟಕ್ಕೆ ವೈಭವವನ್ನು ಮತ್ತು ಪೋರ್ಚುಗಲ್ಗೆ ಸಂಪತ್ತು ಮತ್ತು ಶಕ್ತಿಯನ್ನು ತರುತ್ತದೆ. ನೀವು ಹೋಗುತ್ತೀರಾ? ವಾಸ್ಕೋ ಡ ಗಾಮಾ ಆಶ್ಚರ್ಯದಿಂದ ಮುಳುಗಿದನು ಮತ್ತು ಒಂದು ಕ್ಷಣ ಮೂಕವಿಸ್ಮಿತ ಆಶ್ಚರ್ಯದಿಂದ ರಾಜನನ್ನು ನೋಡಿದನು. ಇಲ್ಲಿ ಅವನು, ಆ ಬೆಳಿಗ್ಗೆ ಹಗಲಿನಲ್ಲಿ, ಸಮಯವನ್ನು ಹೇಗೆ ಕೊಲ್ಲಬೇಕು ಎಂಬುದನ್ನು ಹೊರತುಪಡಿಸಿ ಬೇರೆ ಯಾವುದೇ ಆಲೋಚನೆಯಿಲ್ಲದೆ ಎದ್ದಿದ್ದ. ಕೊಲಂಬಸ್ ಸಹ ಅಪಾಯಕಾರಿ ಮತ್ತು ಅನುಮಾನಾಸ್ಪದವೆಂದು ಪರಿಗಣಿಸಬಹುದಾದ ಪ್ರಯಾಣವನ್ನು ಮಾಡಲು ಆಯ್ಕೆ ಮಾಡಿದನು. ಆದರೆ ಅವನು ಬೇಗನೆ ಚೇತರಿಸಿಕೊಂಡನು ಮತ್ತು ಅವನ ಮನಸ್ಸು ಬೇಗನೆ ದೃಢವಾಯಿತು. ರಾಜನಿಗೆ ನಮಸ್ಕರಿಸಿ, "ನಾನು ನಿಮ್ಮ ನಿಷ್ಠಾವಂತ ಸೇವಕ, ಸ್ವಾಮಿ, ಮತ್ತು ನೀವು ನನಗೆ ವಹಿಸುವ ಯಾವುದೇ ಕೆಲಸಗಳನ್ನು ನನ್ನ ಜೀವನ ಇರುವವರೆಗೆ ನಿರ್ವಹಿಸಲಾಗುವುದು," ಎಂದು ಉತ್ತರಿಸಿದನು. ರಾಜನ ಭೋಜನದ ಸಮಯ ಈಗ ಬಂದಿತ್ತು, ಆದರೆ ವಾಸ್ಕೋ ಡ ಗಾಮಾ ಜೊತೆ ಹೆಚ್ಚು ಮಾತನಾಡಲು ಡಾನ್ ಮ್ಯಾನುಯೆಲ್ ತುಂಬಾ ಅಸಹನೆ ಹೊಂದಿದ್ದನು. ಅವನು ಅವನನ್ನು ಮೇಜಿನ ಬಳಿಗೆ ಹಿಂಬಾಲಿಸುವಂತೆ ಹೇಳಿದನು. ಅವರು ಸುಸಜ್ಜಿತ ಮಂಡಳಿಯಲ್ಲಿ ಕುಳಿತಾಗ, ದಂಡಯಾತ್ರೆಯ ಬಗ್ಗೆ ಉತ್ಸಾಹದಿಂದ ಮಾತನಾಡಿದರು. "ನಾನು ಈ ವಿಷಯದ ಬಗ್ಗೆ ತುಂಬಾ ಒಲವು ಹೊಂದಿದ್ದೇನೆ," ಎಂದು ಡಾನ್ ಮ್ಯಾನುಯೆಲ್ ಹೇಳಿದರು, "ಮತ್ತು ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ, ನೀವು ಬೇಗನೆ ಹೊರಡಲು ಸಿದ್ಧರಾಗಿ. ನೀವು ದಯವಿಟ್ಟು, ಸ್ವಾಮಿ," ವಾಸ್ಕೋ ಡ ಗಾಮಾ ಹಿಂತಿರುಗಿದರು, "ನಾನು ಒಮ್ಮೆಗೆ ಬೊಗಳುವುದನ್ನು ತಡೆಯಲು ಏನೂ ಇಲ್ಲ." "ಮೂರು ಹಡಗುಗಳಿವೆ," ರಾಜ ಮುಂದುವರಿಸಿದನು. "ನಿಮ್ಮೊಂದಿಗೆ ಹೋಗಲು ಇಬ್ಬರು ನಾಯಕರು ಯಾರು? ನಿಮಗೆ ಒಬ್ಬ ಸಹೋದರನಿದ್ದಾನೆಯೇ? ನನಗೆ ಮೂವರು ಇದ್ದಾರೆ. ಒಬ್ಬ ಚಿಕ್ಕ ಹುಡುಗ, ಇನ್ನೊಬ್ಬ ಪಾದ್ರಿಯಾಗಲು ಕಲಿಯುತ್ತಿದ್ದಾನೆ, ಮೂರನೆಯವನು ನಿಮ್ಮವನಿಗೆ ಮತ್ತು ಅವನು ಎಲ್ಲಿದ್ದಾನೆ? ಇದೀಗ, ನನ್ನ ಅಣ್ಣ ಪೌಲೋ ಕೋಪಗೊಂಡ ವ್ಯಕ್ತಿಯಲ್ಲದಿದ್ದರೂ, ಅವಮಾನಕ್ಕೊಳಗಾಗಿದ್ದಾನೆ ಎಂದು ಹೇಳಲು ನನಗೆ ದುಃಖವಾಗುತ್ತಿದೆ. ಅವನು ಗಾಯಗೊಂಡ ಸೆಟುಬಲ್ನ ನ್ಯಾಯಾಧೀಶರೊಂದಿಗೆ ಅತೃಪ್ತಿಕರ ಜಗಳವಾಡಿದ್ದಾನೆ ಮತ್ತು ಕಾನೂನು ಅವನನ್ನು ಪರಿಹಾರವನ್ನು ನೀಡುವಂತೆ ಒತ್ತಾಯಿಸಬಾರದು ಎಂದು ಈಗ ತಲೆಮರೆಸಿಕೊಂಡಿದ್ದಾನೆ. ಆದರೆ ಅವನು ಧೈರ್ಯಶಾಲಿ ಮತ್ತು ನಿಷ್ಠಾವಂತ ಸಹೋದ್ಯೋಗಿ, ಮತ್ತು, ನಿಮ್ಮ ಮೆಜೆಸ್ಟಿ ಅವನನ್ನು ಕ್ಷಮಿಸಿದರೆ, ಹಡಗುಗಳಲ್ಲಿ ಒಂದನ್ನು ಆಜ್ಞಾಪಿಸುವ ಸೇವೆಯನ್ನು ಅವನು ಸುಲಭವಾಗಿ ಸ್ವೀಕರಿಸುತ್ತಾನೆ.
ವಾಸ್ಕೋ, ನಿನ್ನ ಮೇಲಿನ ಪ್ರೀತಿಯಿಂದ, ಅವನು ಮೊದಲು ನ್ಯಾಯಾಧೀಶರನ್ನು ತೃಪ್ತಿಪಡಿಸಿದರೆ ನಾನು ಅವನನ್ನು ಕ್ಷಮಿಸುತ್ತೇನೆ. ಅವನನ್ನು ತಡಮಾಡದೆ ಇಲ್ಲಿಗೆ ಬರಲು ಮತ್ತು ಹಡಗುಗಳ ಸಿದ್ಧತೆ ಮತ್ತು ಸಲಕರಣೆಗಳನ್ನು ತಕ್ಷಣ ನೋಡಿಕೊಳ್ಳಲು ಮತ್ತು ನೀವು ಇಷ್ಟಪಡುವ ನಾವಿಕರನ್ನು ಆಯ್ಕೆ ಮಾಡಲು ಹೇಳಿ. ಮತ್ತು ನಿಮ್ಮ ನಿಷ್ಠೆಗೆ ನಿಮಗೆ ಹೇರಳವಾದ ಪ್ರತಿಫಲ ಸಿಗುತ್ತದೆ ಎಂದು ಖಚಿತಪಡಿಸಿಕೊಳ್ಳಿ. ವಾಸ್ಕೋ ಡಿ ಗಾಮಾ ರಾಜಮನೆತನದ ಕೈಯನ್ನು ಮುತ್ತಿಟ್ಟರು ಮತ್ತು ಡಾನ್ ಮ್ಯಾನುಯೆಲ್ ಅವರ ಆಜ್ಞೆಗಳನ್ನು ಪಾಲಿಸಲು ಆತುರಪಟ್ಟರು. ಪೌಲೋ ನ್ಯಾಯಾಧೀಶರೊಂದಿಗಿನ ತನ್ನ ಜಗಳವನ್ನು ಸರಿಪಡಿಸಿಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ ಮತ್ತು ಕೆಲವೇ ದಿನಗಳಲ್ಲಿ ಇಬ್ಬರು ಸಹೋದರರು ಒಟ್ಟಿಗೆ ರಾಜನ ಮುಂದೆ ಹೋದರು. ಡಾನ್ ಮ್ಯಾನುಯೆಲ್ ಪೌಲೊಗೆ, ದಂಡಯಾತ್ರೆಯಲ್ಲಿ ವಾಸ್ಕೋಗೆ ಸಹಾಯ ಮಾಡಲು ತನ್ನನ್ನು ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದನು ಮತ್ತು ವಾಸ್ಕೋ ಅದನ್ನು ಪೌಲೋ ತಾನೇ ಆಜ್ಞಾಪಿಸಬೇಕೆಂದು ಒತ್ತಾಯಿಸಿದನು.